ಹ್ಞೂ, ನಮಗೆಲ್ಲ ಅಂಥದ್ದು ಒಮ್ಮೊಮ್ಮೆ ಅಹಂ ಬಿಡೋಲ್ಲ. ನಾನು ಯಾಕ್ರೆ ತಲೆಗೆ ಬಾಗಬೇಕು ಅವರಿಗೆ? ನಾನೇನು ಕಮ್ಮಿಯಾ? ನಾನು ಓದಿದ್ದೇನೆ, ನಾನು ಕೂಡ ಪಿ ಎಚ್ ಡಿ ಮಾಡಿದ್ದೇನೆ, ನಾನು ಕೂಡ ಡಾಕ್ಟ್ರೇಟ್ ಪಡೆದಿದ್ದೇನೆ, ನಾನು ಕೂಡ ಡಾಕ್ಟ್ರೇ, ಅವ ಮಾತ್ರ ಡಾಕ್ಟರ್ ಅಲ್ಲ. ಆದ್ದರಿಂದ ಅವ ಹೇಳಿದ ನಾನು ಯಾಕೆ ಕೇಳಬೇಕು? ಶುರುವಾಯಿತಲ್ಲಿ ಅಂತ. ಅದಕ್ಕಂದರು ಇಂತಹ ಪ್ರಸಂಗ ಬಂದಾಗ ದೇವರನ್ನು ಚಿಂತನೆ ಮಾಡುವ ಕ್ರಮ ಏನು ಅಂತಂದರೆ ಅಣೋಹು ಅಣಿಯಾನ್, ಅಣುವಿಕ್ಕಿಂತಲೂ ನಾನು ಅಣು, ನಿಮಗೇನು ಗೊತ್ತು ನನಗೆ ಅಷ್ಟೂ ಗೊತ್ತಿಲ್ಲ ಎನ್ನುವ ತಿಳುವಳಿಕೆ ನಮಗೆ ಬರಬೇಕು. ಯದ್ಯಪಿ ಅವಳ ಮಾತು ಸರಿ ಇದೆ, ಇವನೇನೋ ತಪ್ಪಿ ಬಿದ್ದಿದ್ದಾನೆ, ಅವಳು ತಿದ್ದುತ್ತಾ ಇದ್ದಾಳೆ ಇವನನ್ನು, ಆದರೆ ಇವನಿಗೆ ಅಹಂ ಬಿಡೋಲ್ಲ, ನಾನು ದೊಡ್ಡವ ವಯಸ್ಸಿನಲ್ಲಿ, ನಾನು ಯಾಕೆ ಕೇಳಬೇಕು ಅವಳ ಮಾತನ್ನು ಅಂತ ಇಂತಹ ಪ್ರಸಂಗ ಇದು ಬರುತ್ತೆ. ಆದರೂ ಇವ ಅವಳ ಮಾತನ್ನು ಕೇಳಬೇಕು ಅಂತಾದರೆ ಅವಳು ದೇವರನ್ನು ಅಣೋಹೋ ಅಣೀಯಾನ್ ಅಂತ ಉಪ ಉಪಾಸನೆ ಮಾಡಿ, ಇವನು ಮಾಡಿದರೂ ಆಗುತ್ತೆ, ಕೊನೆಗೆ ಇವರಿಬ್ಬರಿಗೂ ಆಗಲಿಲ್ಲ ಅಂದರೆ ಮಕ್ಕಳು ಮಾಡಿದರೂ ಆಗುತ್ತೆ. ಪಾಪರು ಇಬ್ಬರ ಜಗಳನ್ನು ಮಕ್ಕಳು ನೋಡ್ತಾ ನಿಂತಿದ್ದಾರೆ. ಮಕ್ಕಳು ವಿದ್ಯಾಪೀಠದಲ್ಲಿ ಓದಿ ಬಂದವರು, ಆದ್ದರಿಂದ ಅವುಗಳಿಗೆ ಒಳ್ಳೆ ಸಂಸ್ಕೃತ ಇದೆ, ಸಂಸ್ಕಾರ ಇದೆ. ಇವರಿಗಿಬ್ಬರಿಗೆ ಏನೂ ಸಂಸ್ಕಾರ ಇಲ್ಲ, ಆದ್ದರಿಂದ ಮನೆಯಲ್ಲಿ ನಿತ್ಯ ಕುರುಕ್ಷೇತ್ರ. ಇಂತಹ ಸಂದರ್ಭದಲ್ಲಿ ಆವಾಗ ಮಕ್ಕಳು ದೇವರ ಉಪಾಸನೆ ಮಾಡಬೇಕು. ಅಣೋಹೋ ಅಣಿಯಾನ್ ಅಂತ ದೇವರ ಉಪಾಸನೆ ಮಾಡಿದರೆ ಯಾರು ತಪ್ಪಿದ್ದಾರೆ, ಇಬ್ಬರ ಜಗಳದಲ್ಲಿ ನಿಜವಾಗಿ ಯಾರು ತಪ್ಪಿದ್ದಾರೆ ಅವರಿಗೆ ದೇವರನ್ನು ಪ್ರೇರಣೆ ಮಾಡಿ ತಗ್ಗುವಂತೆ ಮಾಡ್ತಾನೆ. ಅಣುವಿಕೆ ಅಂತ ಅವರ ಮುಂದೆ ಬಾಗುವಂತೆ ಭಗವಂತ ಮಾಡ್ತಾನೆ. ಅದಕ್ಕೋಸ್ಕರ ಇದು ಏನು? ಇದು ದೇವರ ಮಹಿಮೆ. ಸಾಧ್ಯನಾ? ಚಿಕ್ಕದಕ್ಕಿಂತಲೂ ಕೂಡ ಚಿಕ್ಕದಾಗಲಿಕ್ಕೆ ಸಾಧ್ಯನ? ಆಗ್ತದೆ ಅಂತ ದೇವರು ಯಾರ ಮುಂದೆಯೂ ಕೂಡ ಚಿಕ್ಕವರಾಗಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ದೇವರು ತೋರಿಸಿಕೊಟ್ಟ. ಹಾಗಾದರೆ ಅಣುವಿನೊಳಗೆ ಅಣುನೊಳಗೆ ಅಣುವಾಗಿಪ್ಪ, ಅಣುವಿನ ಒಳಗಿಪ್ಪ, ಮಹತ್ವಗಿಂತ ಹೊರಗಿಪ್ಪ. ಚಿಕ್ಕ ವಸ್ತು ಅಂತ ಏನುಂಟು ಅದರ ಒಳಗಿಪ್ಪ. ಏನಾಯಿತು? ಅಣುವಿಕ್ಕಿಂತ ಅಣು ಅಂತಾಯ್ತಾ? ಚಿಕ್ಕ ವಸ್ತುವಿಗಿಂತ ಚಿಕ್ಕವ. ಯಾಕೆ ಚಿಕ್ಕ ವಸ್ತುವಿನ ಒಳಗಿರಬೇಕು ಅಂತಂದರೆ ಅದಕ್ಕಿಂತ ಚಿಕ್ಕವನಾಗಿರಲೇಬೇಕಲ್ಲ. ಅಣೋಹ ಅಣಿಯಾನ್, ಚಿಕ್ಕವನಕ್ಕಿಂತ ಚಿಕ್ಕವ ಅಂತಾಯ್ತಾ? ಇನ್ನು ಮಹತ್ತಿಗಿಂತ ಹೊರಗಿಪ್ಪ, ಏನಾಯಿತು? ಮಹತ್ತಿಗಿಂತ ದೊಡ್ಡವ ಅಂತಾಯ್ತಲ್ಲ. ಅದರ ಹೊರಗಿದ್ದಾನೆ ಅಂತಂದ್ಬಿಟ್ರೆ ಅದಕ್ಕಿಂತ ದೊಡ್ಡವ ಅಂತಾಯ್ತಲ್ಲ. ಏನು ಯಾರು ಹೇಳಿದ್ದು? ವೇದ ಹೇಳಿದ್ದು. ಏನು ಹಾಕಿದ್ದು? ಬೊಬ್ಬೆ ಹಾಕಿದ್ದು. ಏನು ಅಂತ? ಅಣೋಹ ಅಣಿಯಾನ್ ಮಹತೋ ಮಹಿಯಾನ್. ಚಿಕ್ಕವನಾಗಬೇಕಾದ್ರೆ ಚಿಕ್ಕವನಾಗ್ತಾನೆ, ದೊಡ್ಡವನಾಗಬೇಕಾದ್ರೆ ದೊಡ್ಡವನಾಗ್ತಾನೆ. ಆದ್ದರಿಂದ ಅವನನ್ನು ದೇವರು ಅಂತ ಕರೆಯುವುದು.